ಪ್ರಿಯ ವೀಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ನೋಡಿ, ಇವರು ಸರ್ಕಸ್ ಕಲಾವಿದರು. ಹಳ್ಳಿ ಹಳ್ಳಿಗೆ, ಊರು ಊರಿಗೆ ಅಲೆದಾಡಿ ತಮ್ಮ ಜೀವನದ ಬದುಕಿನ ಬಂಡಿಯನ್ನು ಸಾಗಿಸಲು ಎಂತೆಂಥ ತ್ಯಾಗವನ್ನು ಮಾಡುತ್ತಿದ್ದಾರೆ ಅಂತ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ನೋಡಿ, ಇದು ಹತ್ತು ಫೂಟಿನ ಕಬ್ಬಿಣದ ರಾಡನ್ನು ಹಿಡಿದುಕೊಂಡು ಅದನ್ನು ಕುತ್ತಿಗೆಯಲ್ಲಿಟ್ಟುಕೊಂಡು ಅದನ್ನು ಬೆಂಡ್ ಮಾಡುವ ಮುಖಾಂತರ ಎಲ್ಲ ಪ್ರೇಕ್ಷಕರ ಮನವನ್ನು ಸೆಳೆದಿದ್ದಾರೆ. ನೋಡಿ ನೋಡಿ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ಅನ್ನುವಂಥ ಹಾಡು ಇಲ್ಲಿ ನೆನಪಾಗುತ್ತದೆ. ನೋಡಿ, ತಮ್ಮ ಜೀವನವನ್ನು ಸಾಗಿಸಲು ಎಂಥ ಕಠಿಣವಾದ ಘೋರವಾದ ತ್ಯಾಗವನ್ನು ಮಾಡುತ್ತಿದ್ದಾರೆ ಅಂತ ತಾವೆಲ್ಲರೂ ಸ್ವಲ್ಪ ಗಮನವಿಟ್ಟು ನೋಡಿ. ಪ್ರಿಯ ನನ್ನ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು.
ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಹಡೆದ ತಪ್ಪಿಗಾಗಿ ತಂದೆ
ಹಡದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು.
ಕಣ್ಣೀರ ಸುರಿಸಬಾರದು.